ಏ ಒಳಗಿಡ್ಬೇಡ, ಒಟ್ಟು ಉದುರ್ತಾ ಅವನ್ ಮಾತೆ ಕೇಳಿದಿ.
ಅಪ್ಪ, ನಂದು ನನಗ್ ಬೇಕಪ್ಪ ಇದು. ಎಲ್ಲ.
ಏನು ತಿನ್ ತಿನ್ನು.
ಅದು ಯಾರ ಅರ್ಧ ತಿಂದು ಹೋಗಟ್ರಲ್ಲ.
ನಿನ್ ಕಡೆಗೆ ಹಾಡ್ತೇನೆ ನೋಡ್ ಬೆಂಕಿ ಆಮೇಲೆ. ಜ್ವಾಳನ ಹಂಗೆ ಆತಾವ ಯಪ್ಪ.
ಸುದ್ದಿ ಅವನು ಏನು ಸುದ್ದಿ ಅಲ.
ಜ್ವಾಳ ನೋಡಕ.
ಗದ್ರೆ ಏ ಫೋಟೋ ತಕೊಂಡ್ ಎಟ್ಟೆಟ್ಟ ಹಿಡ್ರಲ್ಲಿ.
ಫೋಟೋ ವಿಡಿಯೋ ಮಾಡೋದು
ಯಾವ ಕೆರಿ ನೋಡಪ್ಪ ಹಾಕ್ಲ.
ಇದು ಏನು ಜೂಮ್ ಮಾಡ ಮಾಮ.
ಬಿಂದಿಗೆ ತೋರಪ್ಪ.
ಇನ್ನೊಂದು ಅದು ಇದು ಏನ್ ಮಾಡ್ಯದನ
ಮತ್ತೇನು ಇಡಲ್ಲ.
ಕಿಸ್ಯಾದನ ಹಾಕೊಂಬಲ್ಲು.
ಏ ಫೋಟೋ ತಕೊಂಡ್ರಿ ಇಲ್ಲ ಮಾಸ್ತರ್ ಮಾಮ?
ನೋಡ್ರಿ. ಈ ತರ ಒಂದ್ ಸ್ವಲ್ಪ ಅಡ್ಡಿ ಅಂದ್ರೆ ಈ ತರ ಒಂದ್ ಸ್ವಲ್ಪ ಆಡ್ತಾರ.
ಹಾಕ್ರಾ.
ಫಸ್ಟ್ ನೀವು ಕೆಲವೊಬ್ರು ನೋಡಿರ್ಬೇಕು ಮೊದಲು ಸಣ್ಣವ್ರಿದ್ದಾಗ. ಆದ್ರೆ ಈ ಜನ್ರೇಷನ್ದಾಗಂತೂ ನೋಡ್ಲಕ್ ಸಾಧ್ಯನೇ ಇಲ್ಲ. ಎಲ್ಲಿ ಸೀತಿತ್ತು ಸ್ವಲ್ಪ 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 ಎಲ್ಲಾದ್ರೂ ಮಾಡ್ತಾರ, ಬಟ್ ಕೆಲವೊಂದ್ ಕಡೆ ಮಾಡಲ್ಲ ನೋಡ್ರಿ. ಈ ತರ ಒಂದ್ ಸ್ವಲ್ಪ ನೆಲ ಅಡ್ಡಿ ಕುಳ್ ತಗೊಂಡ್ ಬಂದು ಹಾಕಿ ಸ್ವಲ್ಪ ಬೆಂಕಿ ಹಚ್ಚಿ ಸ್ವಲ್ಪ ಅದು ಕಿಚ್ಚು ಮಾಡ್ತಾರ. ಕಿಚ್ಚು ಮಾಡಿಂದ ಒಂದೊಂದಾಗಿ ತನಿ ಇಟ್ಕೋತ ಬರ್ತಾರ. ಜೋಳದ ತನಿ ಇಟ್ಟು ಬೆಂಕಿ ಹಚ್ಚಿ ಸುಟ್ಟು ಮತ್ತೆ ತಿಕ್ಕಿ ಅವಾಗೆ ಬಿಸಿ ಬಿಸಿ ಇದ್ದಾಗೆ ತಿನ್ಬೇಕದು, ಭಾರಿ ಟೇಸ್ಟ್ ಬರ್ತದ. ತಿಂದೋರಿಗೆ ಗೊತ್ತಿರ್ತದ ರುಚಿ. ನಮಗಂತೂ ಮತ್ತ ಒಳ್ಳೆ ನಮ್ಮ ಬಾಲ್ಯ ನೆನಪಾಯ್ತು ಇದೆಲ್ಲ ಮಾಡೋದ್ ನೋಡಿ. ಮತ್ತ್ ಮಾಡಿ ನಾವೇ ಮಾಡಿ ಅವಾಗೆಲ್ಲ ಸಣ್ಣವ್ರಿದ್ದಾಗ ಕೂತ್ ನೋಡ್ತಿದ್ದ, ಕೈ ಕೊಟ್ಕೊಂಡ್ ದೂರ ಕೂತು ಸನೆ ಬರ್ಸ್ಕೊಡ್ತಿದ್ದೆ. ಏ ಹೋರಲ್ಲ ಆ ಕಡೆ ಅನ್ನೋರು. ಹಿಂಗ್ ಹೊಡೆದು ಹಿಂಗ್ ದಬ್ಬಕ್ ನೀವು ಕಡೆಗೆ ನೋಡ್ರಿ, ಹಿಂಗ್ ಬಡಿಬೇಕು. ಹಿಂಗ್ ಬಡಿಲಕಂತ ನಮಗ್ ಬರ್ಲಾಗ್ಯದ, ನೋಡೋಣ ಟ್ರೈ ಮಾಡ್ತೀವಿ. ಅಯ್ಯಪ್ಪೋ ತಲೆಗೆ ಹೊಲತ್ತಪ್ಪ. ಈಗ ಬಡಿ.
ನಾವು ಅಮ್ಮ.